ಕಾರವಾರದ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನಲ್ಲಿ ಬೆಣ್ಣೆಹೊಳೆ ಪ್ರದೇಶದಲ್ಲಿ ನಡೆದ ದುರಂತ ಘಟನೆ ಇದಾಗಿದೆ. ರಜಾ ದಿನದಂದು ಪ್ರವಾಸಕ್ಕೆ ತೆರಳಿದ್ದ ನಾಲ್ವರು ವಿದ್ಯಾರ್ಥಿಗಳ ತಂಡದಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಹೊಳೆ ಪ್ರವಾಹಕ್ಕೆ ಕೊಚ್ಚಿ ಹೋಗಿದ್ದಾರೆ. ಹೊಸಪೇಟೆಯ ಮೂಲದ ಶ್ರೀನಿವಾಸ್ ಅವರನ್ನ ಸ್ಥಳೀಯರು ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿ ತಕ್ಷಣವೇ ರಕ್ಷಣೆ ಮಾಡಿದ್ರು. ಆದರೆ ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ಮೂಲದ ರಾಹುಲ್ ನಾಯಕ್ ಇನ್ನೂ ಕಾಣೆಯಾಗಿದ್ದು, ಶೋಧ ಕಾರ್ಯ ತೀವ್ರಗೊಳಿಸಲಾಗಿದೆ. ಘಟನೆ ವೇಳೆ ಕಾಲು ತೊಳೆಯಲು ಹೊಳೆಗೆ ಇಳಿದಿದ್ದ ಶ್ರೀನಿವಾಸ್ ಜಾರಿ ಬಿದ್ದಾಗ ಅವರನ್ನ ರಕ್ಷಿಸಲು ಧಾವಿಸಿದ ರಾಹುಲ್ ಸಹ ನೀರಿಗೆ ಒಳಗಾಗಿದ್ರು. ಈ ವೇಳೆ ಇಬ್ಬರು ಹೊಳೆಯ ಜಲಪಾತದಲ್ಲಿ ಜಾರಿಕೊಂಡು ಹೋಗಿದ್ರು. ಅಗ್ನಿಶಾಮಕ ದಳ, ಪೊಲೀಸರು ಹಾಗೂ ಸ್ಥಳೀಯರ ಸಹಕಾರದಲ್ಲಿ ಶ್ರೀನಿವಾಸ್ ಅವರನ್ನ ಕಲ್ಲು ಬಂಡೆಯ ಹಿಂದೆ ಸಿಲುಕಿದ ಸ್ಥಿತಿಯಲ್ಲಿ ರಕ್ಷಿಸಲಾಯಿತು. ಆದರೆ ಅವರಿಗೆ ಬೆನ್ನು ಮೂಳೆ ಗಾಯವಾಗಿದ್ದು, ತಕ್ಷಣವೇ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ. ದಟ್ಟ ಅರಣ್ಯದ ಮಧ್ಯೆ ಹಾದು ಹೋಗುವ ಬೆಣ್ಣೆಹೊಳೆ ತನ್ನ ಆಕರ್ಷಣೆಗೆ ಪ್ರಸಿದ್ಧವಾದರೂ ಸಹ ಅಪಾಯದ ಪ್ರದೇಶವಾಗಿಯೂ ಗುರುತಿಸಿಕೊಂಡಿದೆ. ಈಗಾಗಲೇ ಶಿರಸಿ ಸಿಪಿಐ ಶಶಿಕಾಂತ್ ವರ್ಮಾ ಅವರ ನೇತೃತ್ವದಲ್ಲಿ ಪೊಲೀಸರು ಮತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿ ಕಾಣೆಯಾಗಿರುವ ರಾಹುಲ್ ನಾಯಕ್ ಹುಡುಕಾಟವನ್ನ ಮುಂದುವರೆಸಿದೆ. ಬೆಣ್ಣೆಹೊಳೆ ಸೌಂದರ್ಯದ ಜೊತೆ ಅಪಾಯವನ್ನ ಒಳಗೊಂಡಿರುವ ಪ್ರದೇಶ. ಈಗ ವಿದ್ಯಾರ್ಥಿಯೊಬ್ಬನ ಜೀವಕ್ಕಾಗಿ ಹೋರಾಟ ಮುಂದುವರಿಯುತ್ತಿದೆ. Nikhila Surkar, KNN Kannada News, Ramanagara.